ಕಾಲು ನಿಮಗೆ DVT, varicose vein ಸಿವಿಯರ್ ಇತ್ತು.
DVT ಹೌದು,
ನನ್ನ ಹತ್ರ ಬಂದಾಗ ಕಾಲು ಎಷ್ಟು ಕಪ್ಪಾಗಿತ್ತು ಅಂತಂದರೆ ಅದನ್ನು full black, full black.
ಹ್ಞೂ ಫುಲ್ ಬ್ಲ್ಯಾಕ್ ಆಗಿತ್ತು ಡಾಕ್ಟ್ರೆ, ಇಲ್ಲಿಂದ ಇಲ್ಲಿ ತನಕ ಫುಲ್ ಬ್ಲ್ಯಾಕ್ ಆಯಿತು. ಹಾಂ
So ಇವತ್ತು ಟೋಟಲಿ ಚೇಂಜ್ ಆಗಿದೆ.
ಸರಿ. ಹ್ಞೂ
ನಮ್ಮ ಆರೋಗ್ಯ ಆಕಾಂಕ್ಷೆಗಳೊಂದಿಗೆ ನಿಮ್ಮ ಈ ಯಶೋಗಾಥೆಯನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
7 ಮಂತ್ಸ್ ಆಯಿತು ಡಾಕ್ಟ್ರೆ ಟ್ರೀಟ್ಮೆಂಟ್ ತೊಗೊಂಡು.
ಹಾಂ
ಟೋಟಲ್ಲು 7 ತಿಂಗಳೊಳಗೆ 99% ಎಲ್ಲ ಫುಲ್ ಕ್ಲಿಯರ್.
ಹ್ಞೂ
ಇನ್ನೇನು 1% ಈ ಚಳಿಗಾಲದಲ್ಲಿ ಒಂಚೂರು ಚೂರು ಕಡ್ತಾ ಬರ್ತದೆ, ಅದು ಆಯಿಂಟ್ಮೆಂಟ್ ಏನಿದೆ ಅದನ್ನು ಹಚ್ಕೊಂಬಿಟ್ರೆ ಮುಗೀತು ಡಾಕ್ಟ್ರೆ.
ಹ್ಞೂ ಓಕೆ. ಮತ್ತು ಆರೋಗ್ಯದಲ್ಲಿ ಏನು ಬದಲಾವಣೆ ಮೇಲೆ ಅನಿಸೋದು ನಿಮಗೆ ಒಂದೊಂದ್ಸಲ?
ಹ್ಞೂ ಏನು ಫುಲ್ ಆರಾಮಿದೆ. ಇಲ್ಲ ಇಲ್ಲ ಡಾಕ್ಟ್ರೆ, ಈಗೇನಿಲ್ಲ, ಏನಿಲ್ಲ.
ಈಗೇನಿಲ್ಲ, you are all right, comfortable.
ಹಾಂ right, full comfort ಬೆಸ್ಟ್ ಡಾಕ್ಟ್ರೆ, ಲೇಟು ಬೆಟರ್.
Ayurveda ಚಿಕಿತ್ಸೆ ಬಗ್ಗೆ ಏನು ಹೇಳಕ್ಕೆ, ನಮ್ಮ ಆಸ್ಪತ್ರೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ ಕಡೆ ಬಂದೆ ಡಾಕ್ಟ್ರೆ ನಾನು, ಅದೊಂದು ಹೇಳ್ಬೋದು.
ಹ್ಞೂ
ಸುಮಾರು ಜನ ನಾನು ಅದಕ್ಕೋಸ್ಕರ ಇದೇ ರೆಕಮೆಂಡ್ ಮಾಡ್ತಾಯಿದ್ದೀನಿ, The best treatment.
ಓಕೆ. ನೋಡಿ, ನಿಮ್ಮಂತೆ ಕಂಟಿನ್ಯೂಯಸ್ ಆಗಿ ಡಾಕ್ಟ್ರ್ ಬಿಟ್ಟರು ನೀವು ಬಿಡದೇನೆ ಬಂದು ಡಾಕ್ಟ್ರ್ ಇದಕ್ಕೇನು ಮಾಡಬೇಕು, ಇದೇನು ಮಾಡಬೇಕು, ಇನ್ನಂಗೆ ಸರಿ ಮಾಡ್ಕೋಬೇಕು ಅಂತ ಹಿಂದೆ ಬಿದ್ದರೆ ಯಾವ ಕಾಯಿಲೆ ಆದರೂ ಗುಣಪಡಿಸ್ಬೋದು ಅನ್ನೋದಕ್ಕೆ ನೀವೇ ಎಕ್ಸಾಂಪಲ್, Best example.
ಹ್ಞೂ ಹ್ಞೂ ಅದಕ್ಕೆ ಇದೇ ಒಂದು ಬೆಸ್ಟ್.
ಹಾಗಾಗಿ ಇಂತಹ ತುಂಬ ಕ್ರೋನಿಕ್ ಮತ್ತು ದೊಡ್ಡ ವ್ಯಾಧಿಗಳಿಗೆ ಡಾಕ್ಟ್ರ್ ಹಿಂದೆ ನೀವು ಬಿದ್ದಿದ್ರೆ ಮಾತ್ರ ಇದಕ್ಕೆ ರಿಸಲ್ಟ್ ಬರೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಸ್ವಲ್ಪ
ಸುಮ್ಮನೆ ನಾವು ಒಳ್ಳೆ ಚೆನ್ನಾಗಿ ಮಾಡ್ಬೋದು, ಅವರು ಸರಿ ಮಾಡ್ಕೊಂಡಿಲ್ಲ ಅಂದರೆ ರಿಸಲ್ಟ್ ಬರಲ್ಲ.
ಆಮೇಲೆ ನಾವು ಮೇಯ್ನು ನಂಬಿಕೆ ಇರಬೇಕು ಡಾಕ್ಟ್ರ್.
ನಂಬಿಕೆ ಫಾಲೋ ಮಾಡಬೇಕು, ಆಹಾರದಲ್ಲಿ ಫಾಲೋ ಮಾಡಬೇಕು, ಔಷಧಿಗಳನ್ನ ಸರಿಯಾಗಿ ಪಾಲನೆ ಮಾಡಬೇಕು, ಜೊತೆಗೆ ಹೇಳಿದ ಸಮಯಕ್ಕೆ ಬಂದು ಚಿಕಿತ್ಸೆ ತಗೋತಾ ಇರಬೇಕು.
ಆಮೇಲೆ ಕರೆಕ್ಟು ನೀವು ಹೇಳಿದ ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೋಬೇಕಷ್ಟೆ. ಹಾಂ ಮಾಡಬೇಕು, ತಗೋತಾ
ತಗೊಂಡಾಗ ಅತ್ಯುತ್ತಮವಾದ ಬದಲಾವಣೆ.
100% ಹೋಗುತ್ತೆ ಡಾಕ್ಟ್ರೆ, ಬೇಗ
ಯಾಕೆಂದರೆ ನಿಮ್ಮದು ಹುಷಾರು ಆಗಲ್ಲ ಅನ್ನೋ ಭಾವನೆನೇ ಇದ್ದಿದ್ದು.
ಇದ್ದಿದ್ದು.
ಆಗಲಿ, ಇನ್ನೂ ಹೆಚ್ಚಿನ ಆರೋಗ್ಯ ನಿಮಗೆ ಆ ದೇವರು ಭಗವಾನ್ ಧನ್ವಂತರಿ ಕರುಣಿಸಲಿ, ಹೀಗೆ ಆರೋಗ್ಯವಾಗಿರಿ ಅನ್ನೋದು ನಮ್ಮ ಆಶಯ.
ಹಾಂ,
Thank you.
thank you doctor, thank you.